ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೆ ನಮಸ್ಕಾರ. ದಿನಾಂಕ 3/5/2025ರಂದು ಅಫಜಲ್ಪುರ ವಿಧಾನಸಭಾ ಮತಕ್ಷೇತ್ರದ ಗಬ್ಬೂರ್ ಬಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಅನ್ನ ಓಪನಿಂಗ್ ಕಾರ್ಯಕ್ರಮ ಇದ್ದು, ಅವತ್ತಿನ ದಿವಸ ನಮ್ಮ ಭಾರತ ದೇಶದ ಉಚ್ಚ ನಾಯಕರು ಹಾಗೂ ರಾಜ್ಯಸಭಾ ವಿರೋಧ ಪಕ್ಷ ನಾಯಕರು, ಅದೇ ರೀತಿ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರುವ ಆದರಣೀಯರಾಗಿರುವ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಂದ ಆ ಮೂರ್ತಿ ಅನಾವರಣಗೊಳ್ಳಲಿದ್ದು, ಬಹಳ ಸುಂದರವಾಗಿರುವಂತಹ ಪಂಚ ಲೋಹದಲ್ಲಿ ನಿರ್ಮಾಣವಾಗಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಬಹಳ ಕ್ಷಣಗಣನೆ ಅನ್ನ ಅಲ್ಲಿನ ನಾಗರಿಕರು ಕಾಯ್ತಾ ಇದ್ದು, ಬಹಳ ಸುಂದರವಾದ ಕಾರ್ಯಕ್ರಮವನ್ನ ಆಗ್ತಾ ಇದೆ, ಆಗುತ್ತೆ ಅಂತ ಒಂದು ಆಶಾಭಾವನವನ್ನ ವ್ಯಕ್ತಪಡಿಸಿ ನಿಮ್ಮ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೈಗೊಳ್ಳಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಅಫಜಲ್ಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಂ.ವೈ. ಪಾಟೀಲ್ ಅವರು ಪಾಲ್ಗೊಳ್ಳಲಿದ್ದಾರೆ. ಮಾನ್ಯ ಮಾಜಿ ಸಚಿವರಾದ ಮಾಲಿಕಯ್ಯ ಗುತ್ತೇದಾರ್ ಅವರು ಇದ್ದಾರೆ. ಅದೇ ರೀತಿ ಕಲಬುರಗಿ ಉಸ್ತುವಾರಿ ಸಚಿವರು ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ಅವರಿದ್ದಾರೆ. ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಜಿ ಅವರಿದ್ದಾರೆ. ಲೋಕಸಭಾ ಸದಸ್ಯರು ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಸರ್ ಅವರು ಇರ್ತಾರೆ. ಅದೇ ರೀತಿ ಶಾಸಕರು ಹಿರಿಯರಾದ ಬಿ ಆರ್ ಪಾಟೀಲ್ ಸರ್ ಅವರು, ಡಾಕ್ಟರ್ ಅಜಯ್ ಸಿಂಗ್ ಅವರು ಹಾಗೂ ನಮ್ಮ ಕನೀಜ್ ಫಾತಿಮಾ ಮೇಡಮ್ ಅವರು, ಅಲ್ಲಮ ಪ್ರಭು ಪಾಟೀಲ್ ಅವರು, ಅದೇ ರೀತಿ ನಮ್ಮ ರೇವುನಾಯಕ್ ಬೆಳಂಗಿ ಅವರು, ಈ ರೀತಿ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ನಿಮ್ಮ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾವು ಪಬ್ಲಿಸಿಟಿ ಮಾಡಬೇಕು ಅಂತ ಹೇಳಿ ನಾನು ನಮ್ಮ ಎಲ್ಲರ ಕಳಕಳಿ ಮನವಿ ಮಾಡುತ್ತಾ, ಆ ಕಾರ್ಯಕ್ರಮದಲ್ಲಿ ತಾವು ಎಲ್ಲ ಭಾಗವಹಿಸಿ ನಮ್ಮ ಜಿಲ್ಲೆಯಾದ್ಯಂತ ರಾಜ್ಯದಾದ್ಯಂತ ಈ ಒಂದು ಮಾಧ್ಯಮ ಮುಖಾಂತರ ಎಲ್ಲ ಕಾರ್ಯಕ್ರಮ ಬಿತ್ತರಿಸಬೇಕು ಅಂತ ಹೇಳಿ ನನ್ನ ಮನವಿ ಇದೆ. ನಮಸ್ಕಾರ.